ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿ ಶ್ರೀನಿವಾಸ, ಸೊ ಡೀನ್, ತೋಟಗಾರಿಕಾ ಮಹಾವಿದ್ಯಾಲಯ, ಮೂಡಿಗೆರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ವಲಯ ಸಂಶೋಧನಾ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಮೂಡಿಗೆರೆ, ಕೃಷಿ ವಿಜ್ಞಾನ ಕೇಂದ್ರ ಹಾಗೆ ತೋಟಗಾರಿಕಾ ಮಹಾವಿದ್ಯಾಲಯ ಮೂಡಿಗೆರೆ, ಇದರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಇನ್ನಿತರೆ ವಿವಿಧ ಸಂಸ್ಥೆಗಳಾದ ಕೃಷಿಕ ಸಮಾಜ ಹಾಗೆ ತಾಲೂಕು ಬೆಳೆಗಾರರ ಸಂಘ ಸಹಯೋಗದೊಂದಿಗೆ ಕೃಷಿ ಮತ್ತು ತೋಟಗಾರಿಕಾ ಮೇಳವನ್ನು ದಿನಾಂಕ ಇಪ್ಪತ್ತ ಏಳು ಮತ್ತು ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ನಲ್ಲಿ ಆಯೋಜಿಸಿದ್ದೇವೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಸಾಕಷ್ಟು ವೈಜ್ಞಾನಿಕ ಮಾಹಿತಿಯನ್ನು ಕೊಡ್ತೇವೆ. ವೈಜ್ಞಾನಿಕ ಮಾಹಿತಿ ಮುಖ್ಯವಾಗಿ ಸೊ ನೂತನ ಭತ್ತದ ತಳಿಗಳ ಬಗ್ಗೆ, ಹಾಗೆಯೇ ತೋಟಗಾರಿಕಾ ವಿಭಾಗದ ಸೊ ವಿವಿಧ ಬೆಳೆಗಳಾದ ಹೂವು, ಹಣ್ಣು, ತೋಟಗಾರಿಕೆ ಬೆಳೆಗಳು ಮತ್ತು ಮೀನುಗಾರಿಕೆ, ಪಶುಸಂಗೋಪನೆ ಮುಂತಾದರ ಬಗ್ಗೆ ಎಲ್ಲ ಕೂಡ ನಾವು ತರಬೇತಿಯನ್ನು ಇಲ್ಲಿ ಕೊಡ್ತೀವಿ. ಸಾಕಷ್ಟು ತಾಕಗಳೆಲ್ಲ ಕೂಡ ಇಲ್ಲಿ ಬರ್ತಾ ಇದೆ. ಸುಮಾರು ನೂರ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಟಾಲ್ಸ್ ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ನಾವು ಸಂಪನ್ಮೂಲಗಳ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಸಂಪನ್ಮೂಲ ವ್ಯಕ್ತಿಗಳು ವಿವಿಧ ಆಸ್ಪೆಕ್ಟ್ಸ್ ಬಗ್ಗೆ ನಮಗೆ ತರಬೇತಿಯನ್ನು ಕೊಡ್ತಾರೆ. ಮುಖ್ಯವಾಗಿ ಮಲೆನಾಡು ಭಾಗದಲ್ಲಿ ಬೆಳೆಯತಕ್ಕಂತಹ ಬೆಳೆಗಳಾದ ಸೊ ಕರಿಮೆಣಸು, ಕಾಫಿ, ಏಲಕ್ಕಿ, ಹಾಗೆಯೇ ಅಡಿಕೆ, ಹಾಗೆ ಇತ ಇನ್ನಿತರೆ ನೂತನ ಆವಿಷ್ಕಾರಗಳ ಬಗ್ಗೆ ಮಾಹಿತಿಯನ್ನು ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ ಕೊಡ್ತಾರೆ. ಹಾಗಾಗಿ ನೀವು ಈ ಒಂದು ಕೃಷಿ ಮತ್ತು ತೋಟಗಾರಿಕಾ ಒಂದು ಮೇಳದಲ್ಲಿ ಭಾಗವಹಿಸಿ ನೀವು ತರಬೇತಿಯನ್ನು ಪಡೆದು ನಿಮ್ಮ ಆದಾಯವನ್ನು ದ್ವಿಗುಣಗೊಳಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ತಪ್ಪದೆ ಎಲ್ಲರೂ ಸಹ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಡಿಸೆಂಬರ್ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿನದಂದು ಈ ಎರಡು ದಿನದಂದು ಬಂದು ಭಾಗವಹಿಸಿ ಈ ಒಂದು ಮೇಳವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲ ನಾನು ಕೋರಿಕೊಳ್ಳುತ್ತೇನೆ. ನಮಸ್ಕಾರ.